ಯಾರು?
ನೀವು ತಾವು 5 ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
I don't want to discuss anything.
ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಮತ್ತೆ ಮತ್ತೆ ಸುದ್ದಿಗೆ ಬಂದು ಸದ್ದು ಮಾಡ್ತಾ ಇರುತ್ತೆ. ಆ ಕ್ಷಣದಲ್ಲಿ ಹೈಕಮಾಂಡ್ ಮಧ್ಯಸ್ಥಿಕೆಯಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಿಗೆ, ಗೊಂದಲಗಳಿಗೆ ತೆರೆ ಎಳೆಯೋ ಸಲುವಾಗಿ ಪ್ರಯತ್ನಗಳು ಕೂಡ ನಡೀತಾ ಇರುತ್ತೆ. ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಆಗಿ ಮುಂದುವರಿತಾರೆ, ಯಾವುದೇ ಗೊಂದಲ ಬೇಡ ಅಂತ ಹೇಳಿ ಹೋಗ್ತಾರೆ. ಯಾರು ಕೂಡ ಈ ವಿಚಾರವಾಗಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ವಾರ್ನಿಂಗ್ ಕೊಟ್ಟು ಹೋದ್ಮೇಲೂನು ಆ ಕ್ಷಣಕ್ಕೆ ಸುಮ್ಮನಾಗೋ ಕೆಲವು ಕಾಂಗ್ರೆಸ್ ನಾಯಕರು, ಶಾಸಕರು ನಂತರದಲ್ಲಿ ಮತ್ತದೇ ವಿಚಾರವನ್ನ ಚರ್ಚೆ ಮಾಡೋ ಹಾಗೆ ಮಾಡ್ತಿದ್ದಾರೆ. ಈಗ ಮೊನ್ಮೊನ್ನೆ ಆಗಿದ್ದು ಕೂಡ ಅಷ್ಟೇ. ಮತ್ತೆ ನಾನೇ 5 ವರ್ಷ ಸಿಎಂ ಆಗಿ ಮುಂದುವರಿತೀನಿ ಅಂತ ಸಿದ್ದರಾಮಯ್ಯನವರು ಅಬ್ಬರಿಸಿದ್ರೆ DK Shivakumar ಮತ್ತೆ ಸೈಲೆಂಟ್ ಆಗಿದ್ದಾರೆ. ಅಸಹಾಯಕತೆಯ ಕಾರ್ಡ್ ಪ್ಲೇ ಮಾಡಿದ್ದಾರೆ. ಯಾಕೆಂದ್ರೆ ನನ್ನ ಮುಂದೆ ಬೇರೆ ಯಾವುದೇ ಆಯ್ಕೆ ಇಲ್ಲ ಅನ್ನೋ ರೀತಿಯಲ್ಲಿ.
Because your supporters said you have sacrificed so much for the party, you have brought the party to power in the state, you have equally contributed.
I don't want to discuss anything. All lakhs of workers have supported this party.
ಆದರೆ DK Shivakumar ಇಷ್ಟಕ್ಕೆ ಸುಮ್ಮನಾಗೋ ವ್ಯಕ್ತಿ ಅಲ್ಲ. ಮತ್ತೆ ಒಂದಷ್ಟು ತಂತ್ರಗಾರಿಕೆಯನ್ನ ಸದ್ದಿಲ್ಲದೆ ಮಾಡ್ತಾನೆ ಇರ್ತಾರೆ. ಆದ್ರೂ ಇಲ್ಲಿ DK Shivakumar ಅವ್ರಿಗೆ ಯಾಕೆ ಸಿಎಂ ಆಗೋ ಭಾಗ್ಯ ಸಿಗ್ತಾ ಇಲ್ಲ, ಏನ್ ಸಮಸ್ಯೆಗಳಿರಬಹುದು ಅನ್ನೋದಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಟ್ರಬಲ್ ಶೂಟರ್, ಮಾಸ್ ಲೀಡರ್, ಬಂಡೆ ಖ್ಯಾತಿಯ DK Shivakumar ಅವರಿಗೆ ಎಲ್ಲವೂ ಸರಿಯಾಗಿದೆ, ಕೆಲವು ಶಾಸಕರ ಬೆಂಬಲ ಇದೆ, ಒಳ್ಳೆ ನಾಯಕತ್ವ ಇದೆ, ಸಂಘಟನಾ ಚತುರ ಅಂತ ಕೂಡ ಹೇಳ್ತಾರೆ. ಇಷ್ಟೆಲ್ಲ ಇದ್ರೂನು ಅವರಿಗೆ ಮುಳುವಾಗ್ತಾ ಇರೋ ಅಂಶಗಳು ಏನೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಗಮನ ಹರಿಸೋದಾದ್ರೆ ಒಂದಷ್ಟು ಮೈನಸ್ ಪಾಯಿಂಟ್ಗಳು ಎದುರಾಗುತ್ತೆ. DK Shivakumar ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಎಷ್ಟು ಶ್ರಮಿಸಿದ್ರೋ, ಅವರ ಕೊಡುಗೆ ಎಷ್ಟೇ ಇದ್ರೂನು ಅವರ ನಡವಳಿಕೆ ಬಗ್ಗೆ ಅನೇಕ ಮಂದಿಗೆ ಅಸಮಾಧಾನ ಇರೋದು ಕೂಡ ಅಷ್ಟೇ ಸತ್ಯ. ಸಾಕಷ್ಟು ಸಂದರ್ಭಗಳಲ್ಲಿ DK Shivakumar ಅವರ ಆಟಿಟ್ಯೂಡ್ ಯಾವ ರೀತಿಯಾಗಿರುತ್ತೆ ನಾವು ನೋಡೇ ಇದ್ದೀವಿ. ಸಮ್ಟೈಮ್ಸ್ ಕಾರ್ಯಕರ್ತರ ಮೇಲೆ ಗದರೋದು, ಹೊಡೆದಿದ್ದೂ ಇದೆ, ಬೇಜವಾಬ್ದಾರಿತನದಿಂದ ನಡ್ಕೊಂಡಿದ್ದೂ ಇದೆ. ಶಾಸಕರ ಜೊತೆನೂ ಅಷ್ಟೇನೆ ಒಂದು ರೀತಿ ಬೇಕಾಬಿಟ್ಟಿಯಾಗಿ ನಡ್ಕೊಂಡಿರೋದು ಅನೇಕರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಹೀಗಿರುವಾಗ ಅವರ ನಡೆಯೇ ಅವರಿಗೆ ಒಂದು ರೀತಿ ಮುಳುವಾಗಿ ಪರಿಣಮಿಸ್ತಾ ಇದೆ ಅನ್ನುವಂತಹ ಕೆಲವು ಹೇಳಿಕೆಗಳನ್ನ ಅವರ ಆಪ್ತ ವಲಯದವರೇ ಹೇಳ್ಕೊಳ್ತಾ ಇದ್ದಾರೆ. ಹೇಳಿ ಕೇಳಿ DK Shivakumar ಆಕ್ರಮಣಕಾರಿ ರಾಜಕಾರಣಿ. ರಾಜಕೀಯ ಪರಿಭಾಷೆಯಲ್ಲಿ ಆಕ್ರಮಣಕಾರಿ ರಾಜಕಾರಣಿ ಅಂತಂದ್ರೆ ಎದುರಾಳಿಗಳೇ ತಿರುಗಿ ನೋಡುವಂತಹ ವ್ಯಕ್ತಿತ್ವ. ಇಂಥ ವ್ಯಕ್ತಿತ್ವ ಇರೋರು ತಮ್ಮ ಉದ್ದೇಶಗಳನ್ನ ಸಾಧನೆ ಮಾಡೋದಕ್ಕೆ, ವಿರೋಧಿಗಳನ್ನ ಎದುರಿಸೋದಕ್ಕೆ, ಹಾಗೆ ತಮ್ಮ ನಿಲುವು ಏನೇ ಆದ್ರೂ ಅದು ಸರಿ ಅಂತ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದ್ಸಲ ಆ ರೀತಿ ನಡೆದುಕೊಳ್ತಾರೆ. ಆ ವ್ಯಕ್ತಿತ್ವ DK Shivakumar ಅಲ್ಲಿದೆ. ಅದು ಕೆಲವೊಂದು ವಿಚಾರಕ್ಕೆ ಒಳ್ಳೇದು ಅಂತಾದ್ರೆ ಇನ್ ಕೆಲವು ಸಲ ತಪ್ಪು ಅಂತಾನೂ ಅನ್ಸುತ್ತೆ. ಆದ್ರೆ DK Shivakumar ಅವ್ರಿಗೆ ಇಲ್ಲಿ ದೊಡ್ಡ ಹಿನ್ನಡೆ ಆಗಿರೋದು ಕೂಡ ಅವರ ವೈಯಕ್ತಿಕ ನಡವಳಿಕೆ ಬಗ್ಗೆನೇ ಅಂತ ಹೇಳ್ಬೋದು. ಡಿಕೆಶಿ ಅವರ ಅಗ್ರೆಸಿವ್ನೆಸ್, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದ ಶೈಲಿ, ಅವರ ದೊಡ್ಡ ನೆಗೆಟಿವ್ ಪಾಯಿಂಟ್. ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಶಾಸಕರು ಇದೇ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಕೆಲವು ಆಪ್ತರನ್ನ ಹೊರತುಪಡಿಸಿದ್ರೆ ಬೇರೆಯವರು ಡಿಕೆಶಿ ನಡವಳಿಕೆ ಬಗ್ಗೆ ಒಂದಷ್ಟು ಅಪ್ಸೆಟ್ ಆಗಿದ್ದಾರೆ. ಇದ್ರ ಬಗ್ಗೆ ಮಾಜಿ ಶಾಸಕ ಸಿಎಂ ಲಿಂಗಪ್ಪ ಅವರೇ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿರೋದೇ ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತ ಪರಿಗಣಿಸಬಹುದು. DK Shivakumar ಅವರು ಸಾರ್ವಜನಿಕ ಸಂಪರ್ಕದಲ್ಲಿ ಫೇಲ್ಯೂರ್ ಆಗಿದ್ದಾರೆ, ಶಾಸಕರನ್ನ ಕಡೆಗಣಿಸಿದ್ದಾರೆ ಅನ್ನೋದು ಅವರ ಆರೋಪ. ಹಾಗೆ DK Shivakumar ಅವರಿಗೆ ವಿರೋಧಿಗಳೇ ಜಾಸ್ತಿ ಇದ್ದಾರೆ, ಅವರ ನಡವಳಿಕೆಯೇ ಅವರಿಗೆ ಮುಳುವಾಗಿದೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಯಾರೋ ಇಬ್ಬರನ್ನ ಮಾತನಾಡಿಸಿ ಕಾರ್ ಹತ್ತಿ ಹೋಗೋದಲ್ಲ, ಪ್ರತಿದಿನ ಜನರಿಗಾಗಿ 1 ಗಂಟೆ ಮೀಸಲಿಡಬೇಕು. ಜೊತೆಗೆ ಶಾಸಕರನ್ನ ಕಂಡ್ರೂ ಕಾಣದಂತೆ ಹೋಗ್ತಾರೆ. ಇಂತಹ ಶಾಸಕರು ಅಂತಾನೆ ಗೊತ್ತಿರುತ್ತೆ, ಆದರೆ ಮರೆತ ರೀತಿಯಲ್ಲಿ ಹೊರಟು ಬಿಡ್ತಾರೆ. ಇದರಿಂದ ಅವರಿಗೆ ಶಾಸಕರ ಬಲ ಕಮ್ಮಿ ಆಗುತ್ತೆ ಅನ್ನೋ ಅಭಿಪ್ರಾಯ ಇದೆ. ಅವರ ನಡವಳಿಕೆಗಳೇ ಅವರಿಗೆ ಒಂದು ರೀತಿ ದೊಡ್ಡದಾಗಿ ತೊಡಕಾಗ್ತಾ ಇದೆ. ಯಾರಾದ್ರೂ ನಮಸ್ಕಾರ ಅಂದ್ರೆ ಹಾ ಅಂತಾರೆ, ನಮಸ್ಕಾರ ಅಂದ್ರೆ ನೀವು ಕೂಡ ನಮಸ್ಕಾರ ಅನ್ನಿ ಅಂತ ಎಷ್ಟೇ ಹೇಳಿದ್ರು ಆ ಸಲಹೆಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋದೇ ಇಲ್ಲ. ಅದನ್ನ ನೋಡಿದವ್ರಿಗೆ ಏನಪ್ಪ DK Shivakumar ಬೇಕಾಬಿಟ್ಟಿಯಾಗಿ ನಡ್ಕೊಳ್ತಾರೆ, ನಮ್ಮನ್ನ ನೋಡಿನೂ ನೋಡದೆ ಹೋಗ್ತಾರೆ, ಸರಿಯಾಗಿ ಮಾತನಾಡ್ಸೋದೇ ಇಲ್ಲ, ಅಹಂಕಾರ ಅನ್ನೋ ರೀತಿಯಲ್ಲಿ ಎಲ್ರಿಗೂ ಅನ್ಸುತ್ತೆ ಸಹಜವಾಗಿ. ಸೊ ಇಂತಹ ಕೆಲವು ಅಭಿಪ್ರಾಯಗಳು ಆಪ್ತ ವಲಯದಲ್ಲೇ ಇದೆ ಅನ್ನೋದಾದ್ರೆ ಇನ್ನು ಬೇರೆಯವರಿಗೆ ಅನ್ನಿಸ್ದೇ ಇರುತ್ತಾ? ಇದರ ಜೊತೆಗೆ ಸಮುದಾಯದ ಹಿಡಿತ ಸಾಧಿಸುವಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅಂತ ಹೇಳ್ಬೋದು. DK Shivakumar ಅವರಿಗೆ ಒಂದು ಸಮುದಾಯದ ಕಂಪ್ಲೀಟ್ ಬೆಂಬಲ ಅಂತೂ ಇಲ್ಲ. ಒಕ್ಕಲಿಗ ಸಮುದಾಯದವರಾಗಿರೋ ಡಿಕೆ ಶಿವಕುಮಾರ್ಗೆ ಆ ಸಮುದಾಯದ ಪೂರ್ತಿ ಬೆಂಬಲವನ್ನು ಗಳಿಸೋದಕ್ಕೂ ಸಾಧ್ಯ ಆಗಿಲ್ಲ. ಒಕ್ಕಲಿಗ ಸಮುದಾಯ ಜೆಡಿಎಸ್ನ ಹಿಡಿತದಲ್ಲಿದೆ. ಅದರಲ್ಲೂ ಹಳೆ ಮೈಸೂರು ಭಾಗದವರಾದ DK Shivakumar ಒಕ್ಕಲಿಗ ಸಮುದಾಯದ ನಾಯಕರಾಗಿ ಹೊರಹೊಮ್ಮಿಲ್ಲ. ಹಾಗೆ ಇತರ ಸಮುದಾಯವನ್ನ ಸೆಳೆಯುವಲ್ಲೂ ಕೂಡ ಫೇಲ್ಯೂರ್ ಆಗಿದ್ದಾರೆ ಅಂತ ಹೇಳಬಹುದು. DK Shivakumar ಅವರಿಗೆ ಹೋರಾಟದ ಹಿನ್ನೆಲೆ ಇಲ್ಲ. ಮೂಲತಃ ಉದ್ಯಮಿ. ರಾಜಕಾರಣದಲ್ಲಿ ಮಾಸ್ ಲೀಡರ್ ಆಗಬೇಕು ಅಂತಂದ್ರೆ ಹೋರಾಟದ ಹಿನ್ನೆಲೆ ಕೂಡ ಇರಬೇಕಾಗತ್ತೆ. ಸೈದ್ಧಾಂತಿಕವಾಗಿಯೂ ಡಿಕೆಶಿಗೆ ಯಾವುದೇ ಕ್ಲಾರಿಟಿ ಇಲ್ಲ. ಕಾಂಗ್ರೆಸ್ ಪಕ್ಷದ ಜಾತ್ಯತೀತ ಸಿದ್ಧಾಂತದ ಬಗ್ಗೆ ಡಿಕೆಶಿಗೆ ಸಿದ್ದರಾಮಯ್ಯ, ಬಿಕೆ ಹರಿಪ್ರಸಾದ್, ಪ್ರಿಯಾಂಕ್ ಖರ್ಗೆ ಮಾದರಿಯ ನಿಲುವು ಇಲ್ಲ. ಕಾಂಗ್ರೆಸ್ ಜಾತ್ಯತೀತ ಸಿದ್ಧಾಂತಕ್ಕೆ ಬದ್ಧರಾಗಿದ್ರೂ ಕೂಡ ವೈಯಕ್ತಿಕವಾಗಿ ಕೆಲವೊಂದು ಗೊಂದಲಗಳು ಇರೋದು ಅವರ ನಡವಳಿಕೆಗಳಲ್ಲೇ ಗೊತ್ತಾಗುತ್ತೆ. ಇದರ ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಹಾಗೆ ಮೇಜರ್ ಅಂತ ಹೇಳಿದ್ರೆ ಇದು DK Shivakumar ಅವ್ರಿಗೆ ಮೈನಸ್ ಪಾಯಿಂಟ್ ಆಗೋದಕ್ಕೆ ಕಾರಣವಾಗುತ್ತೆ. ಅದೇನಂತಂದ್ರೆ ಭ್ರಷ್ಟಾಚಾರದ ಆರೋಪ ಇರೋದು, ಸಿಬಿಐ ಕೇಸ್ ಹಾಗೆ ಇಡಿ ಕೇಸ್ ಇರೋದು. ಇದೇ DK Shivakumar ಅವ್ರಿಗೆ ದೊಡ್ಡ ಹಿನ್ನಡೆ ಅಂತ ಹೇಳಬಹುದು. ಭ್ರಷ್ಟಾಚಾರದ ಆರೋಪ ಇದೆ ಇವರ ವಿರುದ್ಧ. ಅಕ್ರಮ ಹಣಕಾಸು ವರ್ಗಾವಣೆ ವಿಚಾರವಾಗಿ ಜಾರಿ ನಿರ್ದೇಶನಾಲಯದಲ್ಲಿ ಡಿಕೆಶಿ ವಿರುದ್ಧ ಪ್ರಕರಣ ಇದೆ. ಭ್ರಷ್ಟಾಚಾರದ ಆರೋಪಕ್ಕಾಗಿ ಜೈಲು ಕೂಡ ಸೇರಿದ್ರು. ಇದೆಲ್ಲವೂ ರಾಜಕೀಯವಾಗಿ ದೊಡ್ಡ ಹಿನ್ನಡೆಯನ್ನ ಉಂಟು ಮಾಡಿದೆ. ಹಾಗೇನೆ ಶಾಸಕರ ಬೆಂಬಲ ಗಳಿಸೋದ್ರಲ್ಲೂ ಇವರು ಫೇಲ್ಯೂರ್ ಅನ್ನೋದು. DK Shivakumar CM ಆಗಬೇಕು ಅಂತಂದ್ರೆ ಕೆಲವು ಆಪ್ತ ಶಾಸಕರು ಹೇಳ್ತಾರೆ, ಆದರೆ DK Shivakumar ಎಲ್ಲಾ ಶಾಸಕರ ಬೆಂಬಲ ಇಲ್ಲ, ಸಿದ್ದರಾಮಯ್ಯನವರಿಗೆ ಇರುವಷ್ಟು ದೊಡ್ಡ ಪ್ರಮಾಣದ ಬೆಂಬಲ DK Shivakumar ಪರವಾಗಿ ಇಲ್ಲ, ಅದನ್ನ ಗಳಿಸೋದ್ರಲ್ಲಿ DK Shivakumar ಹಿನ್ನಡೆ ಅನುಭವಿಸಿದ್ದಾರೆ. ಇದೇ ಅವರ ಇನ್ನೊಂದು ಮೈನಸ್ ಪಾಯಿಂಟ್ ಅಂತಾನು ಹೇಳಬಹುದು. ಸೊ ಇಲ್ಲಿ ಯಾರು DK Shivakumar ಪರವಾಗಿ ನಿಲ್ತಾರೆ, DK Shivakumar ಪರವಾಗಿರೋ ಶಾಸಕರು ಯಾರು, ಪರೋಕ್ಷವಾಗಿ ಯಾರ್ಯಾರು ಅವರ ಜೊತೆ ಇದ್ದಾರೆ, ಪ್ರತ್ಯಕ್ಷವಾಗಿ ಯಾರ್ಯಾರು ಬೆಂಬಲ ಕೊಡ್ತಿದ್ದಾರೆ ಅಂತ ನೋಡೋದಾದ್ರೆ, DK Shivakumar ಪರವಾಗಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಕೊಂಡು ನಾವು ಡಿಕೆಶಿ ಪರವಾಗಿದ್ದೀವಿ, ನೆಕ್ಸ್ಟ್ ಅವರೇ ಸಿಎಂ ಆಗಬೇಕು ಅಂತ ಹೇಳ್ಕೊಂಡು ಓಡಾಡ್ತಾ ಇರೋ ಶಾಸಕರು ಅಂತಂದ್ರೆ ಇಕ್ಬಾಲ್ ಹುಸೇನ್, ರವಿ ಗಣಿಗ, ಬಸವರಾಜ ಶಿವಗಂಗಾ, ಕುಣಿಗಲ್ ರಂಗನಾಥ್, ಮಾಗಡಿ ಬಾಲಕೃಷ್ಣ, ಕದಲೂರು ಉದಯಗೌಡ ಹಾಗೆ ಅಶೋಕ್ ರೈ. ಈ 7 ಶಾಸಕರು DK Shivakumarಗೆ ಪ್ರತ್ಯಕ್ಷವಾಗಿ ಬೆಂಬಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರೋರು ಅಂತಂದ್ರೆ NA Harris, CP Yogeshwar, Malur Nanjegowda, Manthar Gowda, Rajegowda, Nayana Motamma ಹಾಗೇನೆ HD ತಮ್ಮಯ್ಯ. ಈ 7 ಜನ ಶಾಸಕರು ಪರೋಕ್ಷವಾಗಿ ಬೆಂಬಲ ಸೂಚಿಸ್ತಾರೆ. ಇನ್ನು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರುವಂತ ಕೆಲವು ಸಚಿವರು ಅಂತ ಹೇಳಿದ್ರೆ Lakshmi Hebbalkar, Chaluvarayaswamy, MC Sudhakar, D Sudhakar, Mankal Vaidya, Madhu Bangarappa, Shivananda Patil. ಇನ್ನು ಕೆಲವರು ಗೊಂದಲದಲ್ಲಿ ಕೂಡ ಇದ್ದಾರೆ, ತನ್ವೀರ್ ಸೇಠ್ ಹಾಗೆ ದರ್ಶನ್ ಧ್ರುವನಾರಾಯಣ್ ಅಂತ. ಇವರೆಲ್ಲ ಅಂದ್ರೆ ಇವರಿಬ್ಬರನ್ನ ತಟಸ್ಥ ಅಂತ ಹೇಳ್ಬೋದು. ಯಾವಾಗ ಯಾರ ಕಡೆ ಬೇಕಾದರೂ ವಾಲಬಹುದು. ಅಂದ್ರೆ ಇಲ್ಲಿ DK Shivakumar ಪರ ಕೇವಲ 21ರಿಂದ 25 ಶಾಸಕರಷ್ಟೇ ಜೊತೆಯಾಗಿ ನಿಲ್ತಾರೆ. ಆದರೆ ಸಿದ್ದರಾಮಯ್ಯನವರ ಪರ ನಿಲ್ಲುವಂತಹ ಶಾಸಕರ ಪಟ್ಟಿ ದೊಡ್ಡದ್ದೇ ಇದೆ. ಇದೆಲ್ಲವೂ ಕೂಡ DK Shivakumarಗೆ ಗೊತ್ತಿರೋದ್ರಿಂದಾನೇ ಸೂಕ್ಷ್ಮವಾಗಿ ಎಲ್ಲವನ್ನು ಗಮನಿಸ್ತಾ ಇದ್ದಾರೆ, ಒಂದಷ್ಟು ತಂತ್ರಗಾರಿಕೆಯನ್ನ ಸದ್ದಿಲ್ಲದೆ ಮಾಡ್ತಾ ಇದ್ದಾರೆ. ಉಳಿದಿರೋ 3 ವರ್ಷದ ಅವಧಿಗೆ ಹೇಗಾದ್ರೂ ಮಾಡಿ ಅಟ್ಲೀಸ್ಟ್ ಪವರ್ ಶೇರಿಂಗ್ ಅಂತ ಬಂದ್ರೆ ಇನ್ 2.5 ವರ್ಷದ ಅವಧಿಗಾದ್ರೂ ಸಿಎಂ ಆಗಬೇಕು ಅಂತಂದ್ರೆ ಮೊದಲು ಶಾಸಕರ ವಿಶ್ವಾಸವನ್ನ ಗಳಿಸಬೇಕಾಗತ್ತೆ. ಸಾಕಷ್ಟು ಮೈನಸ್ ಪಾಯಿಂಟ್ ಅನ್ನ ಇಟ್ಕೊಂಡಿರುವಂತಹ DK Shivakumar ತನ್ನ ಸುತ್ತಮುತ್ತ ಇರುವಂತಹ, ತನ್ನಲ್ಲೇ ಇರುವಂತಹ ಕೆಲವು ಸಮಸ್ಯೆಗಳಿಗೆ ಟ್ರಬಲ್ ಶೂಟರ್ ಆಗ್ತಾರಾ? ಎಲ್ಲವನ್ನ ಬಗೆಹರಿಸಿಕೊಂಡು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೈಕಮಾಂಡ್ ಮನವೊಲಿಸುವಲ್ಲೂ ಕೂಡ ಯಶಸ್ವಿಯಾಗಿ ಇದೇ ಅವಧಿಯಲ್ಲಿ ಸಿಎಂ ಆಗೋದಕ್ಕೆ ಮತ್ತೆ ಮತ್ತೆ ಪ್ರಯತ್ನಗಳನ್ನ ಮಾಡ್ತಾರಾ? ಮಾಡಿದ್ರೂ ಅದು ಫಲ ಕೊಡುತ್ತಾ? ಕಾದು ನೋಡ್ಬೇಕು.